ಅಂತು. ನಡಿ ಹೋಗೋಣ ಚನ್ನರಾಯಪಟ್ಟಣಕ್ಕೆ.
ಅಪ್ಪ ಬಲಮೇನ ಅಂತಾರ.
ಅಪ್ಪ ಯಾಕೆ ಬರ್ಬೇಡ ಅನ್ನತ್ತೆ? ಯಾಕೆ ಬರ್ಬೇಡ ಅಂತು? ಯಾಕೆ ಬರ್ಬೇಡ ಅಂತು? ನಡಿ ಹೋಗೋಣ, ಅಪ್ಪ ಕರ್ಕೊಬರಕ್ ಹೇಳ್ತು. ಯಾಕೆ ಹೋಗಲ್ಲ?
ಹೋಗಲ್ಲ.
ಯಾಕೆ ಹೋಗಲ್ಲ?
ಹೋಗಲ್ಲ.
ಯಾಕೆ?
ಹೋಗಲ್ಲ.
ಯಾಕೆ ಹೋಗಲ್ಲ ಹೇಳು?
ಹೋಗಲ್ಲ.
ಏನಕ್ಕಪ್ಪ ಬರ್ಬೇಡ ಅಂತೋ? ಏನಕ್ಕೆ ಬರ್ಬೇಡ ಅಂತ?
ಅಪ್ಪ ಚಿಪಚ್ಚಿ ಬಚ್ಚಲ ಅಂಟು.
ಕಿತಾಪತಿ ಮಾಡ್ತೀಯಾ? ಯಾಕೆ ಕಿತಾಪತಿ ಮಾಡ್ತೀಯಾ?
ಹ್ಮ್.
ಹಾ, ಯಾರ ಜೊತೆ ಕಿತಾಪತಿ ಮಾಡ್ತೀಯಾ? ಅಪ್ಪನ ಜೊತೆನಾ? ಚನ್ನರಾಯಪಟ್ಟಣ ಕರ್ಕೊ ಹೋಗ್ತೀನಿ ನಡಿ.
ನಾನು
ನಡಿ ಹೋಗೋಣ. ಅಪ್ಪ ಫೋನ್ ಮಾಡಿತ್ತಲ್ಲ ಬೆಳಗ್ಗೆ, ಮತ್ತೆ ಕರ್ಕೊಬಾ ಅಂತ ಕರ್ಕೊಬಾ ಅಂತ ಫೋನ್ ಮಾಡಿತ್ತಲ್ಲ ಅಪ್ಪ.
ತಾತನ ಜೊತೆ ಹೋಗ್ತೀನಿ ನಾನು. ತಾತನ ಜೊತೆ ಹೋಗ್ತೀನಿ.
ತಾತಕ್ಕೆ ಬರ್ತೀನಿ.
ಹ್ಞೂ.
ಚನ್ನರಾಯಪಟ್ಟಣಕ್ಕೆ ಹೋಗ್ತೀಯ ತಾತನ ಜೊತೆ?
ಹ್ಞೂ.
ಹ್ಮ್.
ಮತ್ತೆ ನಿನ್ನ ಬಿಟ್ಟು ತಾತ ವಾಪಸ್ ಬರುತ್ತಲ್ಲ ಒಂದೇ, ನೀನು ಅಲ್ಲೇ ಬಿಟ್ಟು ಬರುತ್ತಲ್ಲ ತಾತ.
ಅಮ್ಮ ಇರ್ತಾಳೆ, ಅಮ್ಮ ಇರ್ತಾಳೆ.
ಅಮ್ಮ ಇರ್ತಾಳೆ.
ತಾತನ ಇಲ್ಲಿ ಕರೆಸ್ಕೊಳ್ಳೋದ ಹಂಗಾರೆ? ನೀನ್ ಅಲ್ಲಿರೋ ತಾತ ಇಲ್ಲಿಗೆ ಬರ್ಲಿ. ನೀನ್ ಅಲ್ಲಿರೋ ತಾತ ಇಲ್ಲಿಗೆ ಬರ್ಲಿ. ಯಾಕೆ ಬೇಡ?
ಹ್ಞೂ.
ತಾತ
ತಾತ ಬೇಕು, ತಾತ ಬೇಕು.
ತಾತ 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 ಬೇಕು.